ಚರಣ್ ನಿರ್ದೇಶನದ ಕಿರಣ್ ರಾಜ್ ಹಾಗೂ ಕಾಜಲ್ ಕುಂದರ್ ನಾಯಕ ನಾಯಕಿಯಾಗಿ ನಟಿಸಿರುವಂತಹ ಸಿನಿಮಾ ಮೇಘ. ಕೃಷಿ ಪ್ರೊಡಕ್ಷನ್ಸ್ ಬ್ಯಾನರ್ಸ್ ಅಡಿಯಲ್ಲಿ ತಯಾರಾಗಿರುವಂತಹ ಈ ಸಿನಿಮಾವನ್ನ ಯತೀಶ್ HR ನಿರ್ಮಿಸಿದ್ದು, ಇತ್ತೀಚೆಗಷ್ಟೇ ಮೇಘ ಚಿತ್ರದ ಟ್ರೇಲರ್ ಬಿಡುಗಡೆಯಾಗಿದೆ. ತ್ರಿವಿಕ್ರಮ ಸಾಫಲ್ಯ ಈ ಚಿತ್ರದ ಟ್ರೇಲರ್ ಬಿಡುಗಡೆ ಮಾಡಿ ಹಾರೈಸಿದ್ರು. ಜೊತೆಗೆ ಈ ಸಿನಿಮಾ ಇದೇ November 29ರಂದು ಬಿಡುಗಡೆ ಆಗಲಿದೆ. ಇದೊಂದು ಉತ್ತಮ ಮನರಂಜನೆಯೊಂದಿಗೆ ಕೂಡಿದಂತಹ ಕೌಟುಂಬಿಕ ಚಿತ್ರ ಆಗಿದೆ. ಈ ಪರಿಶುದ್ಧ ಪ್ರೇಮ ಕಥಾನದ ವಿಶೇಷವೆಂದ್ರೆ ನಾಯಕನ ಹೆಸರು ಮೇಘ ಹಾಗೂ ನಾಯಕಿಯ ಹೆಸರು ಕೂಡ ಮೇಘ. ಇಬ್ಬರ ಹೆಸರು ಮೇಘ ಯಾಕೆ, ಅದು ಚಿತ್ರ ನೋಡಿದಾಗ್ಲೇ ತಿಳಿಯುತ್ತೆ ಅಂತ ಚಿತ್ರತಂಡ ಅಭಿಪ್ರಾಯಪಟ್ಟಿದೆ. ಟೀಸರ್ ಹಾಗೂ ಹಾಡುಗಳ ಮೂಲಕ ಈಗಾಗಲೇ ಜನರ ಮನಸ್ಸಿಗೆ ಮೇಘ ಹತ್ರವಾಗಿದೆ. ಕೆಲ ತಿಂಗಳ ಹಿಂದಷ್ಟೇ ಕಿರಣ್ ರಾಜ್ ಅವರ ಮಾಸ್ ಆಕ್ಷನ್ ಜಾನರ್ನ ರಾಣಿ ಸಿನಿಮಾ ತೆರೆಗೆ ಬಂದಿತ್ತು. ಈಗ ಇನ್ನೊಂದು ಸಿನಿಮಾ ಜೊತೆಗೆ ಅವರು ಆಗಮಿಸ್ತಾ ಇದ್ದಾರೆ. ಈ ಸಲ ಲವ್ ಸ್ಟೋರಿಯನ್ನ ಹಿಡಿದು ಬಂದಿದ್ದಾರೆ, ಅದುವೇ ಮೇಘ. ಕೃಷಿ ಪ್ರೊಡಕ್ಷನ್ಸ್ನ ಚೊಚ್ಚಲ ನಿರ್ಮಾಣದ ಚಿತ್ರ ಮೇಘ. ಈ ಚಿತ್ರವನ್ನ ನೋಡಿದ ಕೆಲವರು ಜೀವನದಲ್ಲಿ ಕೆಲವು ಬದಲಾವಣೆಗಳು ಆಗಬಹುದು, ಪ್ರೀತಿಸ್ತಲೇ ಇರೋರು ಪ್ರೀತಿಸೋದಕ್ಕೆ ಆರಂಭಿಸಬಹುದು, ಸ್ನೇಹಿತರೊಂದಿಗೆ ಮಾತು ಬಿಟ್ಟವರು ಮಾತಾಡೋದಕ್ಕೆ ಶುರು ಮಾಡಬಹುದು. ಹೀಗೆ ಸ್ನೇಹ ಮತ್ತು ಪ್ರೀತಿ ಹಾಗೂ ಬಾಂಧವ್ಯಗಳ ಸಮ್ಮಿಲನದ ಮೇಘ ಚಿತ್ರ ಇದೇ November 29ಕ್ಕೆ ರಾಜ್ಯಾದ್ಯಂತ ಬಿಡುಗಡೆಯಾಗ್ತಾ ಇದೆ.